ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಈ ಸಂಜೆ ನ್ಯೂಸ್. ನಾನು ಶ್ರುತಿ ನೀರಾಯ. ಸಪ್ತ ಸಾಗರದಾಚೆ ಎಲ್ಲೋ ಕನ್ನಡವನ್ನ ಪಸರಿಸ್ತಾ ಇರುವಂತಹ ನಮ್ಮ ಕನ್ನಡ ನಾಡಿನ ಇಬ್ರು ವ್ಯಕ್ತಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ಅಕ್ಕ ಸಂಘಟನೆಯ ರಾಯಭಾರಿಗಳಾಗಿ ಆಯ್ಕೆಯಾಗಿರುವಂತಹ ಇಬ್ಬರು ವ್ಯಕ್ತಿಗಳು ಇವತ್ತು ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ರವಿ ಬೋರೇಗೌಡರು, ಅಂದ್ರೆ ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಜೊತೆಗೆ ಡಾಕ್ಟರ್ ನವೀನ್ ಕೃಷ್ಣ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಇಬ್ಬರಿಗೂ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ನಾವು ಕನ್ನಡ ಭಾಷೆಯನ್ನ ಉಳಿಸ್ಬೇಕು ಅಂತ ಸಾಕಷ್ಟು ನಾವು ಪ್ರಯತ್ನವನ್ನ ಪಡ್ತೀವಿ. ಸೊ ನೀವು ವಿದೇಶದಲ್ಲಿ ಅಕ್ಕ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ ಇರುವಂತದ್ದು, ಸೊ ಇದ್ರ ಬಗ್ಗೆ ಮೊದಲನೇದಾಗಿ ನಿಮ್ಮ ಕಾಯಕ ಹೇಗೆ ಶುರು ಆಯಿತು ಅಂತ?
ನಮ್ಮ ಆ ಮೊದಲನೇದಾಗಿ ಈ ಹೊತ್ತಿನ ಈ ಸಂದರ್ಶನಕ್ಕೆ ಅನುವು ಮಾಡಿಕೊಟ್ಟಂಥ ಈ ಸಂಜೆ ಸಂಪಾದಕರಾದ ಅಭಿಮಾನಿ ವೆಂಕಟೇಶ್ ಅವರನ್ನ ಪ್ರೀತಿಯಿಂದ ವೆಂಕಟೇಶ್ ಅಣ್ಣ ಅಂತ ಕರಿತೀವಿ. ಅವರಿಗೆ ಅಕ್ಕ ಸಂಸ್ಥೆಯ ಪರವಾಗಿ ಹೃದಯಪೂರ್ವ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಿಮ್ಮ ಪ್ರಶ್ನೆಗೆ, ನಮ್ಮ ಈ ಕನ್ನಡ ಸಂಘಟನೆ ಮತ್ತು ಕನ್ನಡ ಪರ ಕೆಲಸ ಕಾರ್ಯಗಳು ಅದು ನಾವು ಶುರು ಮಾಡಿದ್ದು ಇವತ್ತಲ್ಲ. ಸುಮಾರು ನಾನು ಅಮೇರಿಕಾಗೆ ಹೋಗಿ ಒಂದು ಇಪ್ಪತ್ತ ನಾಲ್ಕು ವರ್ಷಗಳಾಯಿತು. ಸೊ ನಾನು ಹೋದ ಮೊದಲನೇ ದಿನದಿಂದ ಕೂಡ ಕನ್ನಡ, ಕನ್ನಡ ಸಂಸ್ಥೆ, ಕನ್ನಡ ಕಲ್ಚರ್, ಕನ್ನಡ ಲ್ಯಾಂಗ್ವೇಜ್ ಇದಕ್ಕೆ ಮೊದಲಿಂದನೂ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮೊದಲು ಸಣ್ಣ ಸಣ್ಣ ಕನ್ನಡ ಸಂಘಗಳಿದ್ದಾವೆ. ಅಮೇರಿಕಾದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಕನ್ನಡ ಸಂಘಗಳು ಪ್ರತಿಯೊಂದು ರಾಜ್ಯಗಳಲ್ಲೂ ಕನ್ನಡ ಸಂಘಗಳಿದ್ದಾವೆ. ಸೊ ಅದೇ ರೀತಿ ನಾನು ಮೊದಲು ಶುರು ಮಾಡಿದ್ದು ಕಾವೇರಿ ಕನ್ನಡ ಸಂಘ ಅಂತ, ವಾಷಿಂಗ್ಟನ್ ಡಿ ಸಿನಲ್ಲಿದೆ. ಅದಾದಮೇಲೆ ರಿಚ್ಮಂಡ್ ಕನ್ನಡ ಸಂಘ ಅಂತ ವರ್ಜೀನಿಯಾ ರಾಜ್ಯದ ಕ್ಯಾಪಿಟಲ್ ಸಿಟಿ, ಅಲ್ಲಿ ನಾನು ಅಧ್ಯಕ್ಷನಾಗಿ ಈಗ ನಾನು ಚೇರ್ಮನ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೇನೆ ಆ ಸಂಘದಲ್ಲಿ. ಮೊದಲು ನಾನು ಅಕ್ಕ ಸಂಸ್ಥೆ ಬಗ್ಗೆ ಹೇಳ್ತೀನಿ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದರೆ ಅಕ್ಕ ಸಂಸ್ಥೆ ಉದಯವಾಗಿ ಇಪ್ಪತ್ತೈದು ವರ್ಷಗಳು ಕಳೀತು ಇಲ್ಲಿಗೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಆಗಸ್ಟ್ ಹದಿನೆಂಟರಂದು ಅಕ್ಕ ಸಂಸ್ಥೆ ಅಫಿಷಿಯಲಿ ರಿಜಿಸ್ಟರ್ ಆಗಿದ್ದು ಫ್ಲಾರಿಡಾ ಸ್ಟೇಟ್ನಲ್ಲಿ ಕಲ್ಚರಲ್ ಆರ್ಗನೈಸೇಷನ್ ಅಂತ. ಸೊ ಇಲ್ಲಿಗೆ ಇಪ್ಪತ್ತೈದು ವರ್ಷ ಕಳೆದಿದೆ. ನಮ್ಮ ಹಿರಿಯರು, ಅದರಲ್ಲಿ ಎಸ್ಪೆಷಲಿ ನಮ್ಮ ಚೇರ್ಮನ್ರಾದ ಡಾಕ್ಟರ್ ಅಮರ್ನಾಥ್ ಗೌಡ ಅವರು ಮತ್ತು ಅವರ ಅನೇಕ ಸಂಗಡಿಗರು, ಅವರೆಲ್ಲ ಜೊತೆಗೂಡಿ ಈ ಅಕ್ಕ ಸಂಸ್ಥೆಯನ್ನು ಹುಟ್ಟುಹಾಕಿದ್ರು.
ಅವರ ಈ ಜರ್ನಿನಲ್ಲಿ ಸುಮಾರು ಏಳು ಬೀಳುಗಳನ್ನ ಕಂಡುಕೊಂಡು ಬಂದರು. ಮತ್ತು ಸಂಘಟನೆ ಅಂದರೆ ಆ ಒಂದು ಕಾಲದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಇವಾಗಿನ ಥರ ಸೋಷಿಯಲ್ ಮೀಡಿಯಾ ಮೀಡಿಯಾ ಇರಲಿಲ್ಲ. ಫೋನ್ ಮಾಡಬೇಕಂದ್ರೆ ಅದಕ್ಕೆ ಸಾವಿರಾರು ಡಾಲರ್ಗಳು ಖರ್ಚು ಮಾಡ್ತಾಯಿದ್ರು ಅವರು. ಸೊ ಭಾಳ ಕಷ್ಟಪಟ್ಟು ಒಂದು ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಸೊ ಇವಾಗ ನಮಗೆ ಯಾರನ್ನಾರು ಜೊತೆಗೂಡಿಸ್ಬೇಕಂದ್ರೆ ತುಂಬ ಈಸಿ. ಒಂದು ಫೋನ್ ಕಾಲ್ ಮಾಡ್ಬೋದು, ನಾವು ಒಂದು ಮೀಟಿಂಗ್ ಮಾಡಬೇಕಂದ್ರೆ ವೀಡಿಯೋ ಕಾಲ್ ಮಾಡ್ತೀವಿ. ನಾವು ಯಾರು ಎಲ್ಲ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಬಂದು ಸೇರ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಒಬ್ಬರು ಕ್ಯಾಲಿಫೋರ್ನಿಯಾದಲ್ಲಿರ್ತಾರೆ, ಒಬ್ಬರು ನ್ಯೂಯಾರ್ಕಲ್ಲಿರ್ತಾರೆ, ಒಬ್ಬರು ವಾಷಿಂಗ್ಟನ್ ಡಿ ಸಿನಲ್ಲಿರ್ತಾರೆ. ಸೊ ಇವತ್ತು ಆ ರೀತಿ ಒಂದು ನಮಗೆ ಟೆಕ್ನಾಲಜಿ ಸಹಾಯ ಇದೆ. ಅವತ್ತಿನ ದಿನ ಅದಿರಲಿಲ್ಲ. ಅದಕ್ಕೆ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವರು ಅವರ ತನು ಮನ ಧನ ಎಲ್ಲವನ್ನು ಇದಕ್ಕೋಸ್ಕರ ಅರ್ಪಿಸಿದ್ದಾರೆ. ಅಮರ್ನಾಥ್ ಗೌಡರು ಅವರು ನಮ್ಮನ್ನೆಲ್ಲ ಹುರಿದುಂಬಿಸಿ, ನೀವೆಲ್ಲ ಬರಬೇಕು, ನಿಮ್ಮಂಥವರು ಒಂದು ಲೀಡರ್ಶಿಪ್ನ ವಹಿಸ್ಕೊಂಡು ನಮ್ಮ ಅಕ್ಕ ಸಂಸ್ಥೆನ ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಮಗೆ ಒಂದು ಅವಕಾಶನ ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ನನಗೆ ಸ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನನಗೆ ಅಮರ್ನಾಥ್ ಗೌಡರು ಮತ್ತು ಡಾಕ್ಟರ್ ವಿಶ್ವಾಮಿತ್ರ ಅವರು ಕೂಡ one of the founders of ಅಕ್ಕ ಬರಬೇಕು ಅಂತ ಹೇಳಿ ನನಗೆ ಜಾಯಿಂಟ್ ಸೆಕ್ರೆಟರಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಆವತ್ತು ಎರಡು ಸಾವಿರದ ಹದಿನಾಲ್ಕರ ಕನ್ವೆನ್ಷನಲ್ಲಿ ಜಾಯಿಂಟ್ ಸೆಕ್ರೆಟರಿ ಕೆಲಸ ಮಾಡಿದೆ. ಕ್ಯಾಲಿಫೋರ್ನಿಯಾ ಸ್ಯಾನ್ ಹೋಸೆನಲ್ಲಿ ನಡೀತು. ಅದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ. ಅಟ್ಲಾಂಟಿಕ್ ಸಿಟಿ ನ್ಯೂ ಜರ್ಸಿನಲ್ಲಿ ನಡೀತು. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದೆ. ಸೊ ಈಗ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ.
ನಿಜ, ಗ್ರೇಟ್ ಸರ್.
ಸೊ ನಮ್ಮ ಕನ್ನಡ ಸಂಘಟನೆ ಏನಂದರೆ ಒಂದು ಕನ್ನಡ ಕಲಿ ಪ್ರೋಗ್ರಾಮ್ ಅಂತ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮಕ್ಕಳುಗಳಿಗೂ ಇಲ್ಲಿಯ ಕನ್ನಡ ಪಠ್ಯಪುಸ್ತಕಗಳನ್ನ ತಗೊಂಡು ರಾಜ್ಯ ಸರ್ಕಾರ ಕೂಡ ಅದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಆ ಆ ಒಂದು ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಬಂದಿದ್ದೀವಿ. ಅದು ಹಾಗೆ ಇನ್ನೂ ಅದನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕಂದ್ರೆ ನಾವು ಕನ್ನಡ ಪಠ್ಯಪುಸ್ತಕ ಮತ್ತು ಕನ್ನಡ ಲ್ಯಾಂಗ್ವೇಜ್ ಏನಿದೆ ಅದನ್ನು ನಮ್ಮ ಯೂನಿವರ್ಸಿಟಿಗಳಲ್ಲಿ, ಸ್ಕೂಲ್ಗಳಲ್ಲಿ ಅಕ್ರೆಡಿಟೆಡ್ ಸಬ್ಜೆಕ್ಟಾಗಿ ಮಾಡಬೇಕು ಅಂತ ನಾವು ಅಲ್ಲಿಯ ರಾಜ್ಯಗಳಲ್ಲಿ ನಾವು ಸ್ಟೇಟ್ ಬೋರ್ಡ್, ಸ್ಕೂಲ್ ಬೋರ್ಡು ಮತ್ತು ಗವರ್ನರ್ಸು ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೀವಿ.
ಓಕೆ ಸರ್, ಇನ್ನು ನೀವು ಹಾಲಿ ನಿರ್ದೇಶಕರು ಹೌದು. ಸೊ ಹೇಗೆ ಸರ್ ನಿಮ್ಮ ವೃತ್ತಿ ಇದರಲ್ಲಿ ಹೆಂಗೆ ಶುರುವಾಯಿತು ಅಂತ, ಈ ಕನ್ನಡದ ಪ್ರೀತಿ ಹೇಗೆ ಶುರುವಾಯಿತು ಅಂತ?
ನಾನು ವೃತ್ತಿಯಿಂದ ವೈದ್ಯ. ನನ್ನ ಎಲ್ಲ ಚಟುವಟಿಕೆಗಳ ಮಧ್ಯ ನನ್ನ ಮತ್ತು ಅಕ್ಕ ಒಡನಾಟ ಎರಡು ಸಾವಿರದ ಆರರಿಂದ ಇದೆ. ಅವಾಗ ಅವಾಗಿನಿಂದ ನಾನು ಆಫೀಸ್ ಬೇರರಾಗಿ ಕೆಲಸ ಮಾಡಿದ್ದೀನಿ. ವೇರಿಯಸ್ ಪೊಸಿಷನ್ಸ್ ತೊಗೊಂಡು ಉಪಾಧ್ಯಕ್ಷ ಆಗಿದ್ದೆ, ಜಾಯಿಂಟ್ ಟ್ರೆಷರರ್ ಆಗಿದ್ದೆ, ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದೆ, ಈಗ ಮತ್ತೆ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದೀನಿ. ನಾನು ಪ್ರತಿ ಸಲ ನೋಡಿದಾಗ ತೆಲುಗು, ತಮಿಳ್ ಭಾಷೆ ಪ್ರೇಮಿ ಪ್ರೇ ಭಾಷಾ ಪ್ರೇಮಿಗಳು ಅಲ್ಲಿದ್ದಾರೆ. ಅವ್ರದ್ದು ದೊಡ್ಡ ಆರ್ಗನೈಸೇಷನ್ಸ್ ಇದೆ. ನಮ್ಮ ಅಕ್ಕ ಸಂಘಟನೆ ಹೇಗಿದೆ ಅಂದರೆ, ವಿದೇಶದಲ್ಲಿ ಕರ್ನಾಟಕ ಬಿಟ್ಟು ಹೊರ ಹೊರಗಡೆ ಈವನ್ ಡೆಲ್ಲಿಲೂ ಅಷ್ಟು ಜನ ಸೇರಲ್ಲ. ಅಮೇರಿಕಾದಲ್ಲಿ ಒಂದೇ ರೂಫ್ ಕೆಳಗಡೆ ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಸೇರಿ ಮೂರು ದಿನ ಕನ್ನಡ ಕಲ್ಚರ್, ಕನ್ನಡ ಲ್ಯಾಂಗ್ವೇಜ್, ಲಿಟರಸಿ ಎಲ್ಲದನ್ನೂ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಸೊ ಹಾಗಾಗಿ ಅಕ್ಕ ಸಮ್ಮೇಳನ ಅಂದರೆ ಅದು ಬಹಳ ಎತ್ತರವಾಗಿ ಬೆಳೆದಿರುವಂಥ ಒಂದು ಹೆಮ್ಮರ ಆಗಿದೆ ಅದು.
ಹ್ಮ್, ಅದೇ ಅಲ್ಲಿಯ ಕೆಲಸ ಕಾರ್ಯಗಳು ಹೇಗೆ ಅಂದ್ರೆ ಅಲ್ಲಿ ಯಾವ ಥರ ಎಲ್ಲ ನಡೀತಾ ಇರುತ್ತೆ ಈ ಈ ಒಂದು ಕನ್ನಡದ ಬಗ್ಗೆ ಮಾತನಾಡೋದಾದ್ರೆ ಅಮೇರಿಕಾದಲ್ಲಿ?
ಯಾ ಈಗ ನಮ್ಮ ಅಧ್ಯಕ್ಷರು ಹೇಳ್ದಾಗೆ ಶಾಲಾ ಮಟ್ಟದಲ್ಲಿ ಕನ್ನಡ ಶುರು ಮಾಡ್ತೀವಿ ನಾವು. ಇಷ್ಟಪಟ್ಟ ಮಕ್ಕಳುಗಳು ಬರ್ತಾರೆ. ನನ್ನ ಮಕ್ಕಳು ಕಲ್ತಿದ್ದಾರೆ ಕನ್ನಡನ. ಅವರು ಟೆಂತ್ ಹೋಗೋರ್ಗೂ ಕಲ್ತಿದ್ದಾರೆ. ಓದೋದಕ್ಕೆ ಬರೆಯೋದಕ್ಕೆ ಎಲ್ಲ ಬರುತ್ತೆ ಅವ್ರಿಗೆ. ಅದೇ ಥರ ಬೇರೆ ಹೊಸದಾಗಿ ಬರೋ ಮಕ್ಕಳುಗಳೂ ಜಾಯಿನ್ ಮಾಡಿಕೊಂಡು ಕನ್ನಡ ಕಲಿತಾ ಇದ್ದಾರೆ. ಕನ್ನಡ ಬರೀ ಕನ್ನಡ ಲ್ಯಾಂಗ್ವೇಜ್ ಅಷ್ಟೇ ಅಲ್ಲ, ಕನ್ನಡ ಕಲ್ಚರ್, ಜಾನಪದ ಆಗಲಿ ಅಥವಾ ಒರಿಜಿ ರೂಟ್ಸ್ ಆಗಲಿ ಅದೆಲ್ಲ ಹೇಳ್ಕೊಡ್ತಾರೆ ಅಲ್ಲಿ. ಸೊ that way ಅವರು ಓವರ್ ಆಲ್ ನಮ್ಮ ಕರ್ನಾಟಕ ಕನ್ನಡದ ರೂಟನ್ನು ಅಲ್ಲಿ ಅಲ್ಲೂ ಅವರು ಪರಿಚಯ ಪಡ್ತಾರೆ.
ಹೌದು ಸರ್. ಇನ್ನ ಕೊರೋನಾ ನಂತರ ಇದೇ ಫಸ್ಟ್ ಟೈಮ್ ಅಲ್ವಾ ಅಲ್ಲಿ ಈ ತರ ಆಗ್ತಾ ಇರುವಂಥದ್ದು? ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಯಾಕಂದ್ರೆ ಮುಂಚೆ ಕೊರೋನಾ ಟೈಮಲ್ಲಿ ಅಷ್ಟು ಜನ ಏನೋ ಅದ್ರ ಬಗ್ಗೆ ಏನು ಗಮನನೂ ಹರಿಸ್ತಾ ಇರಲಿಲ್ಲ. ಸೊ ಏನ್ ಹೇಳ್ತೀರಾ ಕೊರೋನಾ ನಂತರ?
ಅಕ್ಕ ಸಮ್ಮೇಳನ, ಅದನ್ನು ವರ್ಲ್ಡ್ ಕನ್ನಡ ಕಾನ್ಫರೆನ್ಸ್ ಅಂತ ಕರಿತೀವಿ. ಪ್ರತಿ ಸಾರಿ ಅಕ್ಕ, ಯಾಕಂದರೆ ಜನಗಳು ಕಾತರವಾಗಿರ್ತಾಯಿದ್ರು, ಬರೀ ಅಮೇರಿಕಾದಲ್ಲೇ ಅಲ್ಲ, ಈವನ್ ಕರ್ನಾಟಕದಲ್ಲೂ ಕೂಡ. ಅಕ್ಕ ಒಂಥರ ಹೋಲ್ ವರ್ಲ್ಡಲ್ಲಿ ಎವ್ರಿಬಡಿ ನೋಸ್ ಅಬೌಟ್ ಅಕ್ಕ, ವಿತ್ ಕನ್ನಡಿಗ ಇದರಲ್ಲಿ, ಕನ್ನಡ ಮಾತಾಡೋರು ಇದರಲ್ಲಿ. ಸೊ ಒಂದು ವರ್ಷ ಕನ್ನಡ ಅಕ್ಕ ನಡೀಲಿಲ್ಲ ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ ಅದು ಕಾತರ ಎಲ್ಲರಿಗೂ ಇದ್ದೇ ಇರುತ್ತೆ ಏನು ಅಂತ. ಸೊ ಟ್ವೆಂಟಿ ಟ್ವೆಂಟಿನಲ್ಲಿ ಕ ನಡಿಬೇಕಾಗಿತ್ತು. ಅದಕ್ಕೆ ಸ್ಥಳ ಮತ್ತು ಎಲ್ಲ ವ್ಯವಸ್ಥೆ ಕೂಡ ಆಗಿತ್ತು. ಇನ್ನೇನಿದ್ರು ನಾವು ಅನೌನ್ಸ್ ಮಾಡಿ ನಾವು ಮೂವ್ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ಕರೋನಾ ಆಯಿತು. ಬಟ್ ಟ್ವೆಂಟಿ ಟ್ವೆಂಟಿನಲ್ಲಿ ನಾವು ವರ್ಚುವಲ್ ಅಕ್ಕ ಸಮ್ಮೇಳನ ಅಂತ ಮಾಡಿದ್ರಿ. ಅದರಲ್ಲಿ ಸುಮಾರು ಒಂದು ಮಿಲಿಯನ್ಗೂ ಹೆಚ್ಚು ವೀಕ್ಷಕರು ಅದನ್ನು ನೋಡಿದ್ರು.
ಅದಾದಮೇಲೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಾವು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಜನಗಳು ಇನ್ನೂ ಸೆಟ್ಲ್ ಆಗ್ತಾಯಿದ್ರು. ಏನೋ ಆಫ್ಟರ್ ಎಫೆಕ್ಟ್ ಅಂತ ಏನಿದೆ ಕರೋನಾದು, ಅದರಿಂದ ನಾವು ಯಾರಿಗೂ ತೊಂದರೆ ಕೊಡೋಕ್ಕೂ ಇಷ್ಟಪಡಲಿಲ್ಲ. ಸೊ ಈಗ ಕರೋನಾ ಆದಮೇಲೆ ಅಂದರೆ ಆ್ಯಕ್ಚುಯಲ್ ಕನ್ನಡ ವರ್ಲ್ಡ್ ಕನ್ನಡ ಕಾನ್ಫರೆನ್ಸ್ ಆಗಬೇಕಂದ್ರೆ ನಮಗೆ ಆಲ್ಮೋಸ್ಟ್ ಇವಾಗ ಫೈವ್ ಇಯರ್ಸ್ ಆಗ್ತಾ ಬಂತು. ಸೊ ಇದು ನಿಜವಾಗ್ಲೂ ಒಂದು ವಿಶೇಷವಾದ ವಿಶೇಷ ಅಂತ ಹೇಳ್ಬೋದು ಇನ್ನು ಮುಂದಿನ ಅಕ್ಕಾಗಿ.
ಓಕೆ, ಇನ್ನು ಸಾಕಷ್ಟು ಸವಾಲುಗಳು ಇದ್ದೇ ಇರುತ್ತೆ ಸರ್. ಈಗ ಈ ಒಂದು ಸಂಘಟನೆಯನ್ನ ಏನು ರೆಡಿ ಮಾಡಬೇಕಾದ್ರೆ, ತಯಾರು ಮಾಡಬೇಕಾದ್ರೆ ಸಾಕಷ್ಟು ಸವಾಲುಗಳು ಇದ್ದೇ ಇರುತ್ತೆ. ಸೊ ನೀವು ಯಾವ ಥರ ಸವಾಲುಗಳನ್ನ ಫೇಸ್ ಮಾಡಿದ್ದೀರಾ ಅನ್ನುವಂಥ?
ಪ್ರತಿ ಅಕ್ಕಾದಲ್ಲೂ ಯಾವಾಗಲೂ ಸವಾಲು ಇದ್ದೇ ಇರುತ್ತೆ. ಯಾಕಂದರೆ ಅಲ್ಲಿ ಪ್ರತಿಯೊಬ್ಬರು ವಾಲಂಟಿಯರ್ಸು, ನಾವೆಲ್ಲ ವಾಲಂಟಿಯರ್ಸ್ ಸೇರಿಸ್ಕೊಂಡೇ ಮಾಡೋದು. ಯಾರು ಯಾವುದಕ್ಕೂ ಕೆಲವ್ಗೆ ಮಾತ್ರ ನಾವು ದುಡ್ಡು ಕೊಟ್ಟು ಬಂದು ಮಾಡೋಂಥವ್ರು ತುಂಬ ತುಂಬ ಕಡಿಮೆ. ಅದರಲ್ಲೂ ಕನ್ನಡ ಮಾತಾಡೋರು ಯಾರು ದುಡ್ಡು ಕೊಟ್ಟು ಮಾಡಲ್ಲ, ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡೋದು. ಮತ್ತು ಪ್ರ ವಾಲಂಟಿಯರ್ಗಳು ಹೇಗೆ ಅಂದರೆ ಪ್ರತಿಯೊಂದು ರಾಜ್ಯದಲ್ಲೂ ಇರ್ತಾರೆ. It's not just in one place. ನಾವೆಲ್ಲಿ ಅಕ್ಕ ಮಾಡ್ತಾ ಇದ್ದೀವಿ ಅದೊಂದೇ ಅಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ವಾಷಿಂಗ್ಟನ್ ಡಿ ಸಿಯಲ್ಲಿ ಅಕ್ಕ ಮಾಡ್ತಾ ಇದ್ದೇವೆ ಅಂದರೆ ನಮಗೆ ನ್ಯೂಯಾರ್ಕಿಂದ, ಈ ಕಡೆ ಕ್ಯಾಲಿಫೋರ್ನಿಯಾಯಿಂದ, ಕೆಳಗೆ ಟೆಕ್ಸಸ್ಸಿಂದ, ಈ ಕಡೆಯಿಂದೆಲ್ಲ ವಾಲಂಟಿಯರ್ಸ್ ಮಾಡ್ತಾ ಇರ್ತಾರೆ. ಸೊ ಎಲ್ಲರನ್ನೂ ಒಗ್ಗೂಡ್ಸ್ಕೊಂಡು ಹೋಗಿದ್ದು ಹೋಗೋದಿದೆಯಲ್ಲ, ಅದು ಅದು ಸ್ವಲ್ಪ ಯಾವಾಗಲೂ ಚಾಲೆಂಜಿಂಗ್ ಆಗಿ ಇದ್ದೇ ಇರುತ್ತೆ. ಬಟ್ ನಮ್ಮ ವಾಲಂಟಿಯರ್ಸ್ ಹೆಂಗೆ ಅಂದರೆ they are always ready, they are always up for ಅಕ್ಕಾಗೆ ಮಾಡೋದಕ್ಕೆ. ಮತ್ತು ಇನ್ನೊಂದು ಏನಂದರೆ ಪ್ರತಿಯೊಬ್ಬರೂ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಕೆಲಸ ಕಾರ್ಯಗಳು ಮಾಡಬೇಕು. ಎಂಟರಿಂದ ಐದು ಅಥವಾ ಒಂಬತ್ತರಿಂದ ಆರು ಈ ಥರ ಕೆಲಸ ಮಾಡಿ ಅವ್ರಿಗೆ ಬಿಡುವು ಸಿಕ್ಕ ಮೇಲೆ ಮತ್ತೆ ಫ್ಯಾಮಿಲಿ ಕೆಲಸಗಳಿರುತ್ತೆ. ಅದ್ರ ಮಧ್ಯದಲ್ಲಿ ಇದನ್ನು ಮಾಡ್ತಾರಲ್ಲ, ಇದು ಹೇಳ್ಬೇಕಂದ್ರೆ ಒಂಥರ ರಿಯಲ್, ನನಗೆ ವರ್ಡ್ ಗೊತ್ತಾಗ್ತಿಲ್ಲ, ರಿಯಲ್ ಅಭಿಮಾನ ಕನ್ನಡಕ್ಕೆ.
ಅಲ್ಲಿ ಅಮೇರಿಕಾದಲ್ಲಿ ನಿಮಗೆ ಕನ್ನಡ ಅಭಿಮಾನವನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್? ಏನ್ ಅನ್ಸ್ತಾ ಇತ್ತು? ಯಾಕಂದ್ರೆ ಕನ್ನಡಿಗರು ಸಾಕಷ್ಟು ಜನ ಇರ್ತಾರೆ ಅಮೇರಿಕಾದಲ್ಲಿ. ಅಲ್ಲಿ ಆ ಪ್ರೀತಿ ನೋಡಿದಾಗ ಹೆಂಗ್ ಅನ್ಸಿತ್ತು ನಿಮ್ಗೆ? ಅಂದ್ರೆ ಅನಿಸ್ತಾ ಇದೆ
ಅದು ಪ್ರೀತಿ ಯಾವಾಗಲೂ ಇದ್ದೇ ಇದೆ. ನಾನು ಹೇಳ್ಬೇಕಂದ್ರೆ ನಾನು ಮೊದಲು ಫಸ್ಟ್ ಹೋದಾಗ ನಾನು ಹೇಳಿದ್ನಲ್ಲ, ಒಂದು ಇಪ್ಪತ್ನಾಲ್ಕು ವರ್ಷ ಆಗಿದೆ ನಾನು ಹೋಗಿ ಅಂತ. ಫಸ್ಟು ನಾವು ಯಾವುದಾದ್ರೂ ಇಂಡಿಯನ್ ಸ್ಟೋರ್ಗೆ ಹೋದಾಗ ಯಾರಾದರೂ ಕನ್ನಡ ಮಾತಾಡ್ತಾ ಸಿಕ್ಕಿದ್ರೆ, ಕೇಳಿಸಿದ್ರೆ ಸಾಕು, ನಾವು ಹುಡ್ಕೊಂಡು ಹೋಗಿ ಅವ್ರನ್ನ ಮಾತಾಡಿಸಿ ಪರಿಚಯ ಮಾಡಿಕೊಂಡು ಬರ್ತಾಯಿದ್ವಿ. ಸೊ ಅದೇ ರೀತಿ ಏನು ಪ್ರೀತಿ ವಿಶ್ವಾಸ ಕನ್ನಡಿಗರಲ್ಲಿ ತುಂಬ ಇದೆ.
ಹೌದು ಸರ್, ಇನ್ನು ನಿಮ್ಗೆ ಏನು ಅನ್ಸುತ್ತೆ ಸರ್, ಅಮೇರಿಕಾದಲ್ಲಿ ಕನ್ನಡ ಪ್ರೀತಿ ಜನರನ್ನು ನೋಡಿದಾಗ, ಮಾತನಾಡಿಸಿದಾಗ?
ಹೌದು, ತುಂಬ ಖುಷಿ ಆಗುತ್ತೆ. ಈ ಅಕ್ಕ ಸಮ್ಮೇಳನ ಹೇಗಿರುತ್ತೆ ಅಂದರೆ, ಮೂರು ದಿನದ ಸಮ್ಮೇಳನ ಅದು. ಆ, ನೀವು ಕರ್ನಾಟಕದಲ್ಲೇ ಇದ್ದೀರಾ ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಿಂದ ಆರ್ಟಿಸ್ಟ್ಗಳು ಬರ್ತಾರೆ, ಇಲ್ಲಿಂದ ಜಾನಪದ ಆಗಲಿ ತುಂಬ ಜನ ಅವ್ರನ್ನ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ. ಎಷ್ಟೊಂದು ಜನದ ಕರಿಯರ್ ಇಂಪ್ರೂವ್ ಆಗಿದೆ ಅಲ್ಲಿ ಬಂದಾದಮೇಲೆ. It's like A platform. ಅಲ್ಲಿ ಬಂದಾದಮೇಲೆ ಅವ್ರು ಟೂರ್ ಮಾಡ್ತಾರೆ. ಅದೇ ಥರ ಅಲ್ಲಿಂದ ಇಲ್ಲಿಗೆ ನಾವು ಯಾವ ಥರ ಸಹಾಯ ಮಾಡ್ಬೋದು ಅಂತಲೂ ಅಕ್ಕ ಫೌಂಡೇಶನ್ ಅಂತಿದೆ, ಚಾರಿಟಿ ಫೌಂಡೇಶನ್. ತುಂಬ ಕೆಲಸಗಳು ಮಾಡಿದ್ದೀವಿ ನಾವು. ಆ, ಒಂದು ಸ್ಕೂಲ್ ಕೊಡಗು ಆ, ಇದಾದಾಗ, ಫ್ಲಡಿಂಗ್ ಆದಾಗ ಅಲ್ಲಿ ಸ್ಕೂಲ್ ಒಂದು ಕಟ್ಸಿದ್ವಿ. ಆದರೆ ಅದೇ ಥರ ಒಂದು ಎಕ್ಸ್ರೇ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಷನ್ಗೆ ಒಂದು ಬಸ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದ್ವಿ ಕರ್ನಾಟಕ ಗೌರ್ಮೆಂಟ್ಗೆ. ತುಂಬ ಯಾವುದು ಒಂದು ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆಗೆ ತುಂಬ ಡೊನೇಟ್ ಮಾಡಿದ್ದೀವಿ. ಸೊ ಆ ಥರ ಫೌಂಡೇಶನ್ ಕೆಲಸಗಳು ಎಲ್ಲ, ಇದೆಲ್ಲ ನಮ್ಮ ಅಕ್ಕ ಚೇರ್ಮನ್ ಆದಂಥ ಡಾಕ್ಟರ್ ಅಮರ್ನಾಥ್ ಗೌಡ್ರ ನೇತೃತ್ವ ನೇತೃತ್ವದಲ್ಲಿ ನಡೆಯುತ್ತೆ. ಅವರೇ ನಮ್ಮನ್ನೆಲ್ಲ ಗೈಡ್ ಮಾಡಿ ಅಕ್ಕನ ಇಷ್ಟು ಈ ಲೆವೆಲ್ಗೆ ತಂದಿರೋದು.